ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 13ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಇವತ್ತು 61ರಿಂದ 65ನೇ ವಚನದ ತನಕ ಚಿಂತನೆಯನ್ನ ಮಾಡೋಣ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಸಂಸಾರ ಹೇಯ ಅಂತಂದ್ರೆ, ಇಲ್ಲಿ ಸಂಸಾರ ಅಂತಂದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಸಂಸಾರ ಅಂತಂದ್ರೆ ಸಾಧಕನಲ್ಲಿ ಅಥವಾ ಜೀವಾತ್ಮನಲ್ಲಿ ಇರ್ತಕ್ಕಂಥ ಅವಗುಣಗಳು, ಬೇಡವಾದಂಥ ಸಾಧನೆಗೆ ಅಡ್ಡಿಪಡಿಸ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳು ನಮ್ಮಲ್ಲಿ ಏನಿರ್ತವೆ ಜೀವಾತ್ಮನಲ್ಲಿ, ಅಂಥ ಗುಣಗಳಿಗೆ, ಅವಗುಣಗಳಿಗೆ ಶರಣರು ಸಂಸಾರ ಅಂತ ಕರೆದಿದ್ದಾರೆ. ಇಂಥ ಅವಗುಣಗಳು ನಮ್ಮನ್ನು ಸತ್ಪಥದಲ್ಲಿ, ಒಳ್ಳೆಯ ದಾರಿಯಲ್ಲಿ ನಡಿಲಿಕ್ಕೆ ಬಿಡೋದಿಲ್ಲ, ನಮ್ಮನ್ನ ಸದಾಚಾರವಂತರನ್ನಾಗಿ ಇರ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಇವುಗಳಿಂದ ನಾವು ಮುಕ್ತಿಯನ್ನ ಮೊದಲು ಪಡಿಬೇಕು. ಮುಕ್ತಿ ಅಂತಂದ್ರೆ ಅವುಗಳಿಂದ ಬಿಡುಗಡೆ, ಅವುಗಳಿಂದ ನಿರಸನವನ್ನ ಹೊಂದತಕ್ಕಂಥದ್ದು, ಅವುಗಳನ್ನ ಬಿಟ್ಟು ನಾವು ಸದ್ಗುಣದ ಕಡೆಗೆ ಹೆಜ್ಜೆಯನ್ನ ಹಾಕ್ತಕ್ಕಂಥದ್ದು. ಸದ್ಗುಣಗಳ ಕಡೆಗೆ ಹೆಜ್ಜೆ ಹಾಕಬೇಕು ಅಂತಂದ್ರೆ ಮೊಟ್ಟ ಮೊದಲಿಗೆ ನಮಗೆ ಏನ್ ಗೊತ್ತಿರಬೇಕು ಅಂದ್ರೆ, ನನ್ನಲ್ಲಿರುವ ಅವಗುಣಗಳು ಯಾವುವು ಅಂತ ನಾನು ನಿರೀಕ್ಷಣೆಯನ್ನ ಮಾಡ್ಕೋಬೇಕು. ಪ್ರತಿಯೊಬ್ಬ ಜೀವಾತ್ಮನೂ ಕೂಡ, ಸಾಧಕ ಜೀವಿಯು ಕೂಡ ತನ್ನಲ್ಲಿರ್ತಕ್ಕಂಥ ಅವಗುಣಗಳನ್ನ ತಾನು ನಿರೀಕ್ಷೆಗೆ ಒಳಪಡಿಸಿಕೊಡ್ಬೇಕು. ಆ ನಿರೀಕ್ಷೆಗೆ ಒಳಪಟ್ಟ ಮೇಲೆ ಆ ಒಂದು ದೃಢವಾದ ಸಂಕಲ್ಪವನ್ನ ತೊಡಬೇಕು. ಏನಂತ? ನನ್ನಲ್ಲಿ ಇಂತಿಂಥ ಅವಗುಣಗಳಿದ್ದಾವೆ, ಈ ಅವಗುಣಗಳಿಂದ ನಾನು ವಿಮುಖನಾಗಿ ಸದ್ಗುಣಗಳನ್ನ ಹೊಂದುವತ್ತ ನಾನು ಸಾಗುತ್ತೇನೆ ಅಂತಕ್ಕಂಥ ಒಂದು ದೃಢ ಸಂಕಲ್ಪದೊಂದಿಗೆ ಈ ಒಂದು ನಿರೀಕ್ಷಣೆಯನ್ನ ಮಾಡಬೇಕಾಗುತ್ತೆ. ಈಗ 61ನೇ ವಚನ. ಸಟೆಯಿಲ್ಲದಂತೆ, ಪ್ರಪಂಚವಿಲ್ಲದಂತೆ, ವೈಶಿಕವಿಲ್ಲದಂತೆ ನಡೆಸಯ್ಯ ಲಿಂಗ ತಂದೆ, ಒಂದು ನಿಮಿಷವಾದಡೆಯೂ ನಿಮ್ಮ ಶರಣರ ಸಂಘದಲ್ಲಿ ಇರಿಸಯ್ಯ, ಬೇರೆ ಮತ್ತೆ ಅನ್ಯವ ತೋರದಿರಯ್ಯ, ಹೊಲಬುಗೆಟ್ಟೆನಯ್ಯ ಕೂಡಲ ಸಂಗಮ ದೇವ. ಮೇಲ್ನೋಟಕ್ಕೆ ಈ ವಚನಗಳೆಲ್ಲವೂ ಕೂಡ ಬಸವಣ್ಣನವರು ತಮ್ಮ ಒಂದು ಅಂತರಂಗದ ವೇದನೆಯನ್ನ ಇಲ್ಲಿ ಕೂಡಲ ಸಂಗಮ ದೇವನಿಗೆ ನಿವೇದಿಸಿಕೊಳ್ತಾ ಇದ್ದಾರೆ ಅನ್ನುವ ಒಂದು ರೂಪದಲ್ಲಿ ಕಂಡರೂ ಕೂಡ ಇದ್ಯಾವುದು ಆ ರೂಪದಲ್ಲಿ ಇಲ್ಲ. ಹಾಗಂದ್ರೆ ಅರ್ಥ ಏನಂದ್ರೆ, ಬಸವಣ್ಣನವರು ತಮ್ಮಲ್ಲಿರ್ತಕ್ಕಂಥ ಸುಳ್ಳು, ಪ್ರಪಂಚ, ಸಟೆ ಅಂದ್ರೆ ಸುಳ್ಳು, ಪ್ರಪಂಚ, ಪ್ರಪಂಚ ಅಂತಂದ್ರೆ ಒಂದು ರೀತಿಯಾದಂಥ ಲೌಕಿಕ ಬುದ್ಧಿ, ಆಚಾರ ವಿಚಾರಗಳು, ವೈಶಿಕ ಅಂತಂದ್ರೆ ವಿಷಯ ವಾಸನೆಗಳು, ಇವುಗಳು ಇಲ್ಲದಂತೆ ನಡೆಸ, ಅಂದ್ರೆ ಇವೆಲ್ಲ ಬಸವಣ್ಣವರಲ್ಲಿ ತುಂಬಿಕೊಂಡಿದ್ದಾವೆ, ಹಾಗಾಗಿ ನನ್ನನ್ನು ಬಿಡುಗಡೆಗೊಳಿಸೋದ್ರಿಂದ ಲಿಂಗ ತಂದೆ ಕೂಡಲ ಸಂಗಮ ದೇವ ಅಂತ ಕೇಳ್ಕೊತಾ ಇದ್ದಾರೆ ಅಂತ ಅಂದ್ರೆ ನಾವು ವಚನವನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಯಾಕೆಂದ್ರೆ ಬಸವಣ್ಣನವರು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಈ ಹಂತಗಳನ್ನ ಅವ್ರು ಯಾವಾಗಲೂ ದಾಟಿಬಿಟ್ಟಿದ್ದಾರೆ, ಆ ಹಂತಕ್ಕೆ ಒಳಗಾಗೇ ಇಲ್ಲ ಅವರು. ಮೊಟ್ಟ ಮೊದಲಿಗೆ ಹೇಳ್ಬೇಕು ಅಂದ್ರೆ ಈ ಹಂತಗಳಿಗೆ ಅವ್ರು ಒಳಗಾಗಿಲ್ಲ.
ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಒಂದು ಉದಾತ್ತ ಚಿಂತನೆಯೊಂದಿಗೆ ಮನೆ ಬಿಟ್ಟು ಬಂದಂತ basavanna ನವರು ಇಂಥ ಒಂದು ಕ್ಲೇಶಗಳಿಗೆ, ಮಾನಸಿಕ ಕ್ಲೇಶಗಳಿಗೆ ಜರ್ಜರಿತರಾಗ್ತಕ್ಕಂಥ ಕ್ಲೇಶ ಸನ್ನಿವೇಶಕ್ಕೆ ಅವರು ಒಳಗಾಗಿರೋದಿಲ್ಲ. ಆದ್ರೂ ಕೂಡ ಈ ವಚನಗಳು ಯಾಕೆ ಬಂದಿದ್ದಾವೆ ಅಂತಂದ್ರೆ ಲೋಕದ ಉದ್ಧಾರದ ಒಂದು ದೃಷ್ಟಿಯಿಂದ ಈ ವಚನಗಳು ಇಲ್ಲಿ ಬಂದಿವೆ, ಬರೆದಿದ್ದಾರೆ. ಹಾಗಾಗಿ ಸಟೆಯಿಲ್ಲದಂತೆ ಅಂತಂದ್ರೆ ಹುಸಿ, ಸಟೆ ಅಂದ್ರೆ ಹುಸಿ, ಸುಳ್ಳು. ಪ್ರಪಂಚವಿಲ್ಲದಂತೆ, ಪ್ರಪಂಚ ಅಂತಂದ್ರೆ ಭ್ರಾಂತಿ, ಭ್ರಮೆಗಳಿಂದ ಕೂಡಿರ್ತಕ್ಕಂಥ ವ್ಯವಹಾರಗಳೆಲ್ಲ ಪ್ರಪಂಚ. ಮತ್ತೆ ವೈಶಿಕ ಅಂದ್ರೆ ವಿಷಯ ವಾಸನೆಗಳು, ಸ್ಪರ್ಶ, ರೂಪ, ಸ್ಪರ್ಶ, ರಸ, ಗಂಧ, ವಾಸನೆ ಅಂತ ಎಲ್ಲ ಇದೆಯಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ ಇವುಗಳಿಂದ ಗ್ರಹಿಸ್ತಕ್ಕಂಥ ವಿಚಾರಗಳು, ಇವಕ್ಕೆ ವಿಷಯ ಅಂತ ಕರೀತಾರೆ. ಈ ವೈಶಿಕವಿಲ್ಲದಂತೆ, ಇವುಗಳು ನಮ್ಮನ್ನ ಬಾಧಿಸದಂತೆ ಅಂತ ನಡೆಸಯ್ಯ ಲಿಂಗ ತಂದೆ ಅಂತ ಕೇಳ್ಕೊತಾ ಇದ್ದಾರೆ. ಯಾರಿಗೆ ಕೇಳ್ಕೊತಾ ಇದ್ದಾರೆ? ಲಿಂಗ ತಂದೆ. ಲಿಂಗ ತಂದೆ ಅಂತಂದ್ರೆ ತನ್ನನ್ನ ಬಿಟ್ಟು ಯಾರಿಗೋ ಕೇಳ್ಕೊತಾ ಇದ್ದಾರೆ ಅಂತಲ್ಲ, ಇವೆಲ್ಲ ಸಂಕಲ್ಪದ ಒಂದು ವಚನಗಳು. ತಾನು ಸಂಕಲ್ಪ ನಿರೀಕ್ಷಣೆ ಮಾಡಿಕೊಂಡು ಫಸ್ಟ್ ಮೊಟ್ಟ ಮೊದಲಿಗೆ ಆ ನಿರೀಕ್ಷಣೆಯ ಮೂಲಕ ನಾನು ಹೀಗೆ ನಡಿತೇನೆ, ನಡಿಬೇಕು ಅಂತಕ್ಕಂಥ ಒಂದು ಸಂಕಲ್ಪ. ಮುಂದೆ ಹೇಳ್ತಾರೆ, ಇವೆಲ್ಲ ಹೋಗ್ಬೇಕು ಅಂದ್ರೆ ಏನ್ ಮಾಡಿ, ನನ್ನಲ್ಲಿ ಏನೇನೇ ಅವಗುಣಗಳಿದೆ ಅಂತ ನಾನು ಪಟ್ಟಿ ಮಾಡ್ಕೊಂಡಾಯ್ತು. ಈಗ ಹುಸಿ ಸಟೆ ಇದೆ, ಸಟೆ ಅಂದ್ರೆ ಸುಳ್ಳು, ಪ್ರಪಂಚ, ಭ್ರಾಂತಿಗಳು, ಭ್ರಮೆಗಳು ತುಂಬಿಕೊಂಡಿದ್ದಾವೆ, ವೈಶಿಕ ವಿಷಯ ವಾಸನೆಗಳು ತುಂಬಿಕೊಂಡಿದ್ದಾವೆ. ಇವು ನನ್ನನ್ನು ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಮುಂದಿನ ಸಾಲಲ್ಲಿ ಹೇಳ್ತಾ ಇದ್ದಾರೆ. ಒಂದು ನಿಮಿಷವಾದಡೆಯೂ ನಿಮ್ಮ ಶರಣರ ಸಂಘದಲ್ಲಿ ಇರಿಸಯ್ಯ. ಇವೆಲ್ಲ ಹೋಗ್ಬೇಕು ಅಂತಂದ್ರೆ ದಿನಕ್ಕೊಂದ್ ಸ್ವಲ್ಪ ಹೊತ್ತು ಸಮಯ ಆದ್ರೂ ಕೂಡ ನಾವು ಶರಣರ ಸಂಘದಲ್ಲಿ ಒಡನಾಡ್ಬೇಕು, ಕಾಲವನ್ನ ಕಳೆಯಬೇಕು. ಆಗ ನಮ್ಮಲ್ಲಿ ಇಂಥ ಅವಗುಣಗಳೆಲ್ಲ ಹೋಗಿ ಶಿವಗುಣಗಳು ಬರ್ತಾ ಇದ್ದಾವೆ, ಒಳ್ಳೆಯ ಗುಣಗಳು ನಮ್ಮಲ್ಲಿ ಅಳವಡ್ತಾ ಇದ್ದಾವೆ. ಮತ್ತೆ ಅನ್ಯವ ತೋರದಿರಯ್ಯ, ಅದನ್ನ ಬಿಟ್ಟು ನನಗೆ ಬೇರೆ ಏನು ಬೇಡ. ಸಾಧಕ ಜೀವಿಗೆ ಕೇವಲ ಸದ್ಗುಣಿಗಳ ಸಜ್ಜನರ ಒಡನಾಟದಲ್ಲಿರ್ಬೇಕೇ ಹೊರತು ದುರ್ಜನರ ಸಂಘದಲ್ಲಿದ್ರೆ ಆ ಚಿಂತನೆಗಳು ಮತ್ತೆ ತೊಂದರೆ ಕೊಡಬಹುದು, ಬಾಧಿಸಬಹುದು. ಹಾಗಾಗಿ ಅನ್ಯದಲ್ಲಿ ಅನ್ಯ ಇರಿಸದಿರಯ್ಯ ಅಂತಂದ್ರೆ ಇವೆಲ್ಲ ಸಂಕಲ್ಪಗಳು, ನಾವು ಈ ರೀತಿ ನಡ್ಕೋಬೇಕು ಅಂತ. ಬೇರೆ ಯಾರೋ ಬಂದು ನಮ್ಮನ್ನ ನಡೆಸ್ತಾರೆ ಅಂತಾನೆ ಆಗ್ಲಿ ಅಥವಾ ದೇವರು ಬಂದು ನಡೆಸ್ತಾನೆ ಅಂತಕ್ಕಂತಾಗ್ಲಿ ಭಾವದ ಭ್ರಮೆ ಇಲ್ಲಿಲ್ಲ. ಇಲ್ಲಿರ್ತಕ್ಕಂಥದ್ದು ಏನು ಅಂದ್ರೆ ಸಾಧಕನಲ್ಲಿ ಬರ್ತಕ್ಕಂಥ ಚಿತ್ತದ ಸಂಕಲ್ಪಗಳು, ನಾನು ಈ ರೀತಿ ನಡ್ಕೋಬೇಕು ಅಂತಕ್ಕಂಥದ್ದು ಸಾಧಕನ ಒಂದು ಸಂಕಲ್ಪ. ಮುಂದೆ ಹೇಳ್ತಾ ಇದ್ದಾರೆ 62ನೇ ವಚನ, ಅತ್ಯಂತ ಒಂದು ಪ್ರಸಿದ್ಧಿಯಾದಂಥ ವಚನ. ಪ್ರತಿಯೊಬ್ಬರ ಬಾಯಲ್ಲೂ ಈ ವಚನ ಬರುತ್ತೆ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಈ ವಚನ ನೋಡ್ಲಿಕ್ಕೆ ಅತ್ಯಂತ ಒಂದು ಸರಳವಾಗಿ ಕಾಣುತ್ತೆ, ಆದ್ರೆ ಅಷ್ಟು ಸರಳವಾಗಿ ಏನ್ ಕಾಣೋದಿಲ್ಲ, ಇದ್ರೂ ಕೂಡ ಸರಳವಾಗಿ ಇಲ್ಲ. ಯಾಕೆ ಇಲ್ಲಿ ಹೇಳ್ತಾ ಇದ್ದಾರೆ, ನಾವು ಲೋಕದಲ್ಲಿ ನೋಡ್ಬೇಕಾದ್ರೆ ಎಲ್ಲರನ್ನು ಶಿವಭಾವದಿಂದ ನೋಡ್ಬೇಕು ಅಂತ ಈ ವಚನದ ಒಂದು ಮೇಲ್ನೋಟದ ಭಾವ.
ಇವನಾರವ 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 ಎಂದನೆ, ಯಾರನ್ನೂ ಕೂಡ ಈ ಲೋಕದಲ್ಲಿ ಇವನಾರು ಇವನಾರು ಅಂತ ಭೇದವನ್ನ ಎಣಿಸದೆ ಎಲ್ಲರನ್ನೂ ಕೂಡ ನನ್ನವರು ಅಂತಕ್ಕಂಥ ಒಂದು ಭಾವದಿಂದ ಇಂಬಿಟ್ಟುಕೊಳ್ಳಬೇಕು, ಎಲ್ಲರನ್ನ ಅಪ್ಪಿಕೊಳ್ಳಬೇಕು, ಎಲ್ಲರನ್ನ ಒಪ್ಪಿಕೊಳ್ಳಬೇಕು ಅಂತಕ್ಕಂಥದ್ದು ಈ ವಚನದ ಒಂದು ಭಾವ. ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸೆ, ಪ್ರತಿಯೊಬ್ಬರನ್ನು ಇಲ್ಲಿ ಈ ವಚನದ ಪ್ರಕಾರ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತಂದ್ರೆ ನಮಗೇನ್ ಅರ್ಥ ಆಗುತ್ತೆ ಅಂದ್ರೆ, ದೇವರಿಗೆ ಬಸವಣ್ಣನವ್ರು ಕೇಳ್ಕೊತಾ ಇದ್ದಾರೆ, ನಿಮ್ಮ ಮನೆಯ ಮಗ ಅಂತೇಳಿ ನನ್ನನ್ನ ತಿಳ್ಕೊ ಅಂತೇಳಿ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಭಾಸವಾಗುತ್ತೆ. ಆದ್ರೆ ಇದು ಈ ವಚನ ಇದೆಯಲ್ಲ, ಇದು ಏನು ಅಂದ್ರೆ ಒಂದು ಸಾಂದರ್ಭಿಕ ವಚನ. ಸಾಂದರ್ಭಿಕ ವಚನ ಅಂತಂದ್ರೆ ಏನಾಗಿದೆ ಅಂದ್ರೆ, ಗುರು ಬಸವಣ್ಣನವರು ಕಲ್ಯಾಣದಲ್ಲಿ ಒಂದು ಮಹಾಮನೆಯನ್ನ ನಿರ್ಮಾಣ ಮಾಡಿ, ಅನುಭವ ಮಂಟಪವನ್ನ ನಿರ್ಮಾಣ ಮಾಡಿ ಲಿಂಗದೀಕ್ಷೆಯನ್ನ ಕೊಡ್ತಾ ಇದ್ದಾರೆ ಎಲ್ರಿಗೂ ಕೂಡ. ಯಾಕೆಂತಂದ್ರೆ ನಿಮ್ನ ವರ್ಗದವರಿಗೆ ಒಂದು ಲಿಂಗದೀಕ್ಷೆ ಯಾವುದೋ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಒಂದು ಸಂಸ್ಕಾರಗಳು ಇರ್ಲಿಲ್ವಲ್ಲ, ಅಂತವ್ರುಗಳಿಗೆ ಈ ಸಂಸ್ಕಾರಗಳನ್ನ ಕೊಡ್ಲಿಕ್ಕೆ ಹೋದಾಗ ಅತ್ಯಂತ ಹಿಂದುಳಿದಂತ ಜನಗಳು ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ತುಂಬಾ ಭಯ. ಯಾಕೆ ಅಂತಂದ್ರೆ ಈ ರೀತಿಯಾದ ಇದು ಬಸವಣ್ಣನವರು ಇಷ್ಟಲಿಂಗ ಏನೋ ಕೊಟ್ಬಿಡ್ತಾರೆ, ಅದನ್ನ ಧರಿಸ್ಕೊಂಡ್ರೆ ನಮಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತಕ್ಕಂಥ ಅವರಿಗೆ ಮಾನಸಿಕ ಭ್ರಾಂತಿ ಇನ್ನೂ ಹೊರಗಡೆ ಬಂದಿರ್ಲಿಲ್ವಲ್ಲ. ಅಂತ ಜನಗಳು ಏನ್ ಮಾಡ್ತಾ ಇದ್ದಾರೆ, ಬಸವಣ್ಣನವ್ರನ್ನ ಕಂಡ್ರೆ ಸಾಕು ಓಡೋಡಿ ಹೋಗ್ತಾ ಇದ್ದಾರೆ, ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಪ್ಪ ಬಸವಣ್ಣವ್ರ ಸವಾಸ ನಮಗೆ, ಇವ್ರು ಮಹಾಮಂತ್ರಿ ಮೊದ್ಲೇ. ಆಮೇಲೆ ಅವ್ರ ಭಾವನೆ ಏನಿತ್ತು ಅಂದ್ರೆ, basavanna ಮೊದಲೇ ಬ್ರಾಹ್ಮಣ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಆಮೇಲೆ ಮೊದ್ಲಿಗೆ ಮಹಾಮಂತ್ರಿ, ಅಂತವ್ರ ಸವಾಸ ನಮಗೆ ಯಾಕಪ್ಪ, ಇವ್ರ ಹತ್ರ ಸಿಗಾಕೊಂಡು ನಾವು ಒದ್ದಾಡೋದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಭಯದಿಂದ ಅವರು ತಪ್ಪಿಸ್ಕೊಂಡು, ಬಸವಣ್ಣವ್ರು ಕಂಡ್ರೆ ಸಾಕು ತಪ್ಪಿಸ್ಕೊಂಡು ಓಡೋಂತ ವಾತಾವರಣ ನಿರ್ಮಾಣ ಆಗಿರುತ್ತೆ. ಹಾಗಾಗಿ ಅಂತ ಸನ್ನಿವೇಶವನ್ನ ಬಸವಣ್ಣನವರು ಇಲ್ಲಿ ಇದು ಮಾಡ್ಕೋತಾ ಇದ್ದಾರೆ. ಹೇಳ್ತಾರೆ, ನನ್ನನ್ನ ಕಂಡು ಇವನಾರು ಇವನಾರು ಅಂದ್ಬಿಟ್ಟು ನೀವೆಲ್ಲ ಎದುರಿ ನನ್ನನ್ನ ದೂರ ಇಟ್ಟು ನೀವು ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀರಾ, ನಾನು ನಿಮಗೆ ಒಂದು ಸಂಸ್ಕಾರವನ್ನ ಕೊಡ್ಲಿಕ್ಕೆ ಬಂದಿದ್ದೇನೆ. ಹಾಗಾಗಿ ಇವನಾರು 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ನೀವು ತಿಳ್ಕೊಳ್ಳಿ. ನಾನು ನಿಮ್ಮವನು, ನಾನು ಬೇರೆಯವನಲ್ಲ, ನಾನು ಬ್ರಾಹ್ಮಣನಾಗಿ ಇಲ್ಲಿ ಬಂದಿಲ್ಲ, ನಾನು ಮಹಾಮಂತ್ರಿಯಾಗಿ ಇಲ್ಲಿ ಬಂದಿಲ್ಲ, ನಾನು ಬಂದಿರತಕ್ಕಂಥದ್ದು ನಿಮ್ಮ ಉದ್ಧಾರಕ್ಕಾಗಿ ಈ ಒಂದು ಸಂಸ್ಕಾರವನ್ನು ತೆಗೆದುಕೊಂಡು ಬಂದಿದ್ದೇನೆ, ಲಿಂಗ ಸಂಸ್ಕಾರವನ್ನ, ಇದನ್ನ ತೆಗೆದುಕೊಳ್ಳಿ, ನಾನು ನಿಮ್ಮವ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದ ನುಡಿಯನ್ನ ಬಸವಣ್ಣನವರು ಈ ವಚನದ ಮೂಲಕ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ವಚನದ ಒಂದು ಇದೊಂದು ಸಾಂದರ್ಭಿಕ ವಚನ, ಆ ಸಂದರ್ಭಕ್ಕೆ ತಕ್ಕಂತೆ ನಾವು ಇದನ್ನು ಉಪಯೋಗಿಸ್ಕೋಬೇಕು ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ತಿಳಿಸಿಕೊಡಿ. ಮುಂದಿನ ವಚನ, ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟಡೆ ನಿಮ್ಮ ನಗುವರಯ್ಯ, ಶಿವ ಬಟ್ಟೆಯಲೆನ್ನನು ಇರಿಸಯ್ಯ ಲಿಂಗ ಹರನೆ, ಹೊಲಬುಗೆಟ್ಟನು ಬಟ್ಟೆಯ ತೋರಯ್ಯ, ಹುಯ್ಯಲಿಟ್ಟೆನು ಗಣಂಗಳು ಕೇಳಿರಯ್ಯ, ಕೂಡಲ ಸಂಗಮ ದೇವಯ್ಯ ಎನ್ನ ಕಾಡಿಹನಯ್ಯ.
ಇಲ್ಲಿ ಹೇಳ್ತಾ ಇದ್ದಾರೆ, ಹುಟ್ಟೆಂದು ಲೋಕದಲ್ಲಿ ಹುಟ್ಟಿಸಿ ಇಳಿಯ ಬಿಟ್ಟಡೆ. ಪ್ರತಿಯೊಂದು ಜೀವಿ ಈ ಲೋಕದಲ್ಲಿ ಹುಟ್ಟುತ್ತಾ ಇದೆ, ಪ್ರತಿಯೊಬ್ಬ ಮನುಷ್ಯನು ಈ ಲೋಕದಲ್ಲಿ ಹುಟ್ಟುತ್ತಾ ಇದ್ದಾನೆ. ಹುಟ್ಟಿ ಹಾಗೆ ನಾವು ಸತ್ತು ಹೋದ್ರೆ, ಏನನ್ನೂ ಸಾಧನೆ ಮಾಡದೆ ಸತ್ತು ಹೋದ್ರೆ, ಹೇಗೆ ಹುಟ್ಟಿದ್ವೋ ಹಾಗೆ ಸತ್ತೋಗ್ತಾ ಇದೀವಿ ಅಂತ ಇಟ್ಕೊಳ್ಳಿ, ಏನ್ ಪ್ರಯೋಜನ ಆಯ್ತು? ಹಾಗೆ ನಗುವರಯ್ಯ, ನಿಮ್ಮ ನಗುವರಯ್ಯ, ಹುಟ್ಟಿದ ಮೇಲೆ ಒಂದು ಸಾಧನೆ ಬರಬೇಕು, ಒಂದು ಫುಟ್ ಪ್ರಿಂಟ್ ಬಿಡ್ಬೇಕು ಅಂತ ಹೇಳ್ತಾರಲ್ಲ, ಒಂದು ಹೆಜ್ಜೆ ಗುರುತು. ಆ ಹೆಜ್ಜೆ ಗುರುತನ್ನ ಬಿಡ್ತಕ್ಕಂಥ ಒಂದು ಕೆಲಸ ಪ್ರತಿಯೊಬ್ಬನಿಂದನೂ ಆಗ್ಬೇಕು. ಅಟ್ಲೀಸ್ಟ್ ಎಲ್ರಿಗೂ ಹೆಜ್ಜೆ ಗುರುತು ಅಂದ್ರೆ ಯಾವ ರೀತಿ ಬಿಡಕ್ಕಾಗುತ್ತೋ ಗೊತ್ತಿಲ್ಲ. ಕಡೆ ಪಕ್ಷ ಆ ಕುಟುಂಬ, ಒಬ್ಬ ವ್ಯಕ್ತಿ ಸತ್ತ ಅಂತಂದ್ರೆ ಒಂದ್ ಸ್ವಲ್ಪನಾದ್ರು ಕೆಲವ್ರ ಮನಸ್ಸಿನಲ್ಲಾದ್ರೂ ಅಯ್ಯೋ ಇವನು ಇದ್ನಪ್ಪ ಈ ರೀತಿ ಬದುಕಿದ್ದ ಒಳ್ಳೆ ವ್ಯಕ್ತಿ ಅನ್ನೋ ಅಂತ ಇಷ್ಟು ಮಾತಾದ್ರೂ ಕೂಡ ಬರೋ ರೀತಿ ಬದುಕಲಿಲ್ಲ ಅಂತಂದ್ರೆ ಅಂತ ಬದುಕು ವ್ಯರ್ಥ. ಅದನ್ನೇ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ, ಬದುಕುವ ಕಲೆಯನ್ನ ಇಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ. ಶಿವ ಬಟ್ಟೆಯಲ್ಲಿ ಎನ್ನನು ಇರಿಸಯ್ಯ ತಂದೆ. ಶಿವ ಬಟ್ಟೆಯಲ್ಲಿ ಅಂದರೆ ಸತ್ಯದ ಬಟ್ಟೆ ಅಂತ, ಶಿವ ಬಟ್ಟೆ ಅಂದ್ರೆ ಸತ್ಯದ ದಾರಿ. ಸತ್ಯದ ದಾರಿಯಲ್ಲಿ ಎನ್ನನು ಇರಿಸಯ್ಯ ಹೊಲಬುಗೆಟ್ಟೆನು ಗಣಗಳು ತೋರೆ, ಹೊಲಬುಗೆಟ್ಟೆನು ಬಟ್ಟೆಯ ತೋರೆಯ. ಹೊಲಬುಗೆಟ್ಟೆನು ಅಂತಂದ್ರೆ ನಾನು ದಾರಿ ತಪ್ಪಿದ್ದೀನಿ ಅಂತ. ಹೊಲಬು ಅಂತಂದ್ರೆ ದಾರಿ, ಸತ್ಪಥ. ಈ ಸತ್ಪಥವನ್ನ ಬಿಟ್ಟು ನಾನು ದುಷ್ಪಥದಲ್ಲಿ, ಕೆಟ್ಟ ಒಂದು ಮಾರ್ಗದಲ್ಲಿ, ಅನ್ಯ ಮಾರ್ಗದಲ್ಲಿ ನಡೀತಾ ಇದ್ದೇನೆ. ಹಾಗಾಗಿ ನನಗೆ ಒಂದು ಇದರಿಂದ ಬಿಡುಗಡೆಯನ್ನು ಹೊಂದಿ ನಾನು ಸತ್ಯದ ಒಂದು ಪಥದಲ್ಲಿ ನಡೀಲಿಕ್ಕೆ ಒಂದು ಪ್ರೇರಣೆ ಆಗಬೇಕು. ಅಥವಾ ಅದಕ್ಕೆ ಏನ್ ಬೇಕು ಅಂತಂದ್ರೆ ಗಣಗಳು ಕೇಳಿರಯ್ಯ ಅಂದ್ರೆ, ಇಲ್ಲಿ ಗಣಗಳು ಕೇಳಿರಯ್ಯ ಅಂತಂದ್ರೆ, ಗಣಗಳು ಅಂತಂದ್ರೆ ಶಿವಶರಣರು, ಸಜ್ಜನರು, ಸದ್ಭಾವಿಗಳು, ಸತ್ಪುರುಷರು, ಅಂತವರ ಒಡನಾಟದಿಂದ ಇದು ಸಾಧ್ಯ ಆಗುತ್ತೆ ಅಂತ. ಇಲ್ಲದಿದ್ರೆ ಹುಟ್ಟಿದ ಮನುಷ್ಯ ಹುಟ್ಟಿದ ಹಾಗೆ ಯಾವ ಒಂದು ಜ್ಞಾನವನ್ನ ಸಾಧನೆಯನ್ನ ಸಂಪಾದಿಸದೆ ಹಾಗೆ ಸತ್ತು ಹೋದ್ರೆ ಈ ಲೋಕ ನಗುತ್ತೆ ಅಂತಕ್ಕಂಥದ್ದು. ಮುಂದೆ ಹೇಳ್ತಾ ಇದ್ದಾರೆ 64ನೇ vachana, ಅಕಟಕಟ ಶಿವ ನಿನಗಿನಿತು ಕರುಣವಿಲ್ಲ, ಅಕಟಕಟ ಶಿವ ನಿನಗಿನಿತು ಕೃಪೆ ಇಲ್ಲ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ ಪರಲೋಕ ದೂರನ ಏಕೆ ಹುಟ್ಟಿಸಿದೆ, ಕೂಡಲ ಸಂಗಮ ದೇವ ಕೇಳಯ್ಯ ಎನಗಾಗಿ ತರುಮರನು ಮತ್ತೊಂದು ತರುಮರನಿಲ್ಲವೇ. ಈ ವಚನದಲ್ಲೂ ಒಂದು ಹಂಬಲ, ಅತ್ಯಾದ ಅಂತ ಒಂದು ಹಂಬಲ ಕಾಡ್ತಾ ಇದೆ. ಸಾಧನೆಯ ಹಂತದಲ್ಲಿ ಈ ಹಂಬಲಗಳು, ನಿನ್ನೆ ಹೇಳಿ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಹಂಬಲಗಳು ಇಲ್ಲ ಅಂತಂದ್ರೆ ಯಾವ ಸಾಧನೆಯೂ ಕೂಡ ಸಿದ್ಧಿಸೋದಿಲ್ಲ. ಅದು ಸಾಧನೆ ಆ ಮುಖದಲ್ಲಿ ನಾವು ಆ ಪಥದಲ್ಲಿ ಹೆಜ್ಜೆ ಕೂಡ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೆಜ್ಜೆ ಹಾಕಬೇಕು ಆ ಸಾಧನಾ ಪಥದಲ್ಲಿ ಅಂತಂದ್ರೆ ಮೊಟ್ಟ ಮೊದಲು ನಮಗೆ ನಾವು ದಾರಿ ತಪ್ಪಿದೀವಿ ಅನ್ನೋ ಅರಿವಾಗ್ಬೇಕು ಮೊದಲು. ದಾರಿ ತಪ್ಪಿದೀವಿ ಅನ್ನೋ ಅರಿವಾದಾಗ ಮಾತ್ರ ನಾವು ಸತ್ಯದ ಪಥವನ್ನ ಹುಡುಕ್ತೇವೆ. ಈಗ ನಾವು ಬಸವಣ್ಣನವ್ರನ್ನೇ ಅರ್ಥ ಮಾಡ್ಕೊಂಡಿಲ್ಲ, ಮತ್ತೆ ಯಾವ್ಯಾವ್ದೋ ಈ ಬಸವಣ್ಣವ್ರು ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಏನೇನೋ ಒಂದು ಕಥೆಗಳನ್ನ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಸತ್ಯದ ಹಾದಿಯಲ್ಲಿ ನಾವು ಹೋಗ್ತಾ ಇಲ್ಲ ಅಂತಕ್ಕಂಥ ಒಂದು ಪ್ರಜ್ಞೆ ನಮಗ್ ಬಂದಾಗ ಮಾತ್ರ ನಾವು ಸತ್ಯದ ಹಾದಿ ಕಡೆಗೆ ಮುಖ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಅಕಟಕಟ ಶಿವ ನಿನಗಿನಿತು ಕರುಣವಿಲ್ಲ. ಹೇಳ್ತಾ ಇದ್ದಾರೆ, ಕರುಣೆ ಶಿವ ನಿನಗಿತು ಕೃಪೆ ಇಲ್ಲ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ ಪರಲೋಕ ದೂರನ ಅಂತ ಕೇಳ್ತಾ ಇದ್ದಾರೆ. ನಾನು ಇಲ್ಲಿ ಹುಟ್ಟಿದ್ದೀನಿ, ಇಲ್ಲಿ ಬದುಕಿದ್ದೆ. ಈಗ ನಮಗೆ ಏನಾಗಿದೆ ಅಂತಂದ್ರೆ, ಒಂದು ಸಂಸಾರದಲ್ಲಿ ಇಂಥ ಒಂದು ನನ್ನಲ್ಲಿರ್ತಕ್ಕಂಥ ದುರ್ಗುಣಗಳು, ದುಶ್ಚಟಗಳು ಇವೆಲ್ಲ ನನಗೆ ಅರಿವಿಗೆ ಬಂದ ಮೇಲೆ ಏನಾಗ್ತಾ ಇದೆ, ಮಾನಸಿಕ ಕ್ಲೇಶ ಉಂಟಾಗ್ತಾ ಇದೆ, ಗೊಂದಲಗಳು, ದುಗುಡಗಳು ಉಂಟಾಗ್ತಾ ಇದೆ. ನನಗೆ ಗೊತ್ತಾಗಿದೆ ನಾನು ದಾರಿ ತಪ್ಪಿದ್ದೀನಿ ಅಂತ. ಗೊತ್ತಿದ್ದ ಮೇಲೆ ಈಗ ಸತ್ಪಥದಲ್ಲಿ ನಡಿಲಿಕ್ಕೆ ಗುರುವಿನ ನಮಗಿನ್ನೂ ಕೂಡ ಆ ಮಾರ್ಗದರ್ಶನ ಸಿಕ್ಕಿಲ್ಲ. ಅಂಥ ಒಂದು ಸನ್ನಿವೇಶದಲ್ಲಿ ಈ ವಚನ ಇದು, ಅಂಥ ಸನ್ನಿವೇಶದ ವಚನ ಇದು. ಗೊತ್ತಾಗಿದೆ ನನ್ನಲ್ಲಿರ್ತಕ್ಕಂಥ ಅವಗುಣಗಳು, ಆದ್ರೆ ಸರಿಯಾದ ಹೆದ್ದಾರಿ ಹೋಗ್ಬೇಕಲ್ಲ, ಆ ಹೈವೇ ಯಾವುದು ಅಂತ ನನಗಿನ್ನೂ ಮಾರ್ಗ ಸಿಕ್ಕಿಲ್ಲ. ಅಂಥ ಒಂದು ಸಂದರ್ಭಕ್ಕೆ ಇದು ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ನಾವು ಸತ್ಯ ಶರಣರ ಹಾದಿಯನ್ನ ಹಿಡಿಬೇಕು ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಒಂದು ಇದು ಹೇಳ್ತಾರೆ, ಎನಗಾಗಿ ತರುಮರ ನಿಲ್ಲವೇ, ನನ್ನ ಬದಲು ಇಲ್ಲಿ ನಿನಗೆ ಹುಟ್ಟಿಸ್ಲಿಕ್ಕೆ ತರುಮರ ಗಿಡ ಮರಗಳು ಈ ರೀತಿಯಾದಂತ ಯಾವ್ದು ಇಲ್ವಾ, ನಾನು ಮನುಷ್ಯನಾಗಿ ಯಾಕೆ ಹುಟ್ಟಿಸಿದೆ ಅಂತಕ್ಕಂಥ ಒಂದು ಪ್ರಲಾಪನೆ ಈ ವಚನದಲ್ಲಿ ಇದೆ. ಈ ಪ್ರಲಾಪನೆಗಳು ಬಂದಾಗಲೇ ವ್ಯಕ್ತಿಯ ಸಾಧನೆ ಮುಂದುವರಿಯುವುದು. ಇನ್ನು 65ನೇ ವಚನ, ನರ ಕೂರಂಬಿನಲೆಚ್ಚ ಅವಂಗೊಲಿದೆಯಯ್ಯ, ಅರಳಂಬಿನಲೆಚ್ಚ ಕಾಮನ ನುರುಹಿದೆ, ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸಕ್ಕೊಯ್ದೆಯಯ್ಯ, ಎನ್ನ ನೇತ ಕೊಲ್ಲೆ ಕೂಡಲ ಸಂಗಯ್ಯ ಸಂಗಮದೇವ. ಈ ವಚನದಲ್ಲಿ ಹೇಳ್ತಾರೆ, ಒಂದು ಪುರಾಣದ ಕಲ್ಪನೆಗಳನ್ನ, ಪುರಾಣದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ. ನರ ಕೂರಂಬಿನಲೆಚ್ಚ ಅವಂಗೊಲಿದೆಯಯ್ಯ ಅಂತ ಹೇಳ್ತಾರೆ. ನರ ಅಂತಂದ್ರೆ ಹಿಂದೆ ಆಗಿರ್ತಕ್ಕಂಥ ಒಂದು ಪೌರಾಣಿಕ ಕಥೆಗಳೇ ಬರ್ತಾವಲ್ಲ ಪುರಾಣದಲ್ಲಿ, ಶಿವಪುರಾಣದಲ್ಲಿ, ಅವು. ಕೂರಂಬಿನಲೆಚ್ಚ ಅಂದ್ರೆ ಒಂದು ಚೂಪಾದ ಆಯುಧದಿಂದ, ಬಾಣದಿಂದ ನಿನಗೆ ಹೊಡೆದ, ಯಾವ್ದೋ ಪ್ರಾಣಿಗೆ ಅಂತ ಹೊಡೆಯಕ್ಕೆ ಹೋಗಿ ಶಿವನಿಗೆ ಹೊಡೆದ ಅಂದ್ರೆ ಏನೋ ಒಂದು ಕಥೆ ಬರುತ್ತೆ. ಅಂತವನಿಗೆ ಒಲಿದೆ ನೀನು, ಬೇಡನಿಗೆ ಒಲಿದೆ ಅಂತೇಳಿ ಬರುತ್ತಲ್ಲ, ಹಾಗೆ ಬೇಡರ ಕಣ್ಣಪ್ಪನ ಕತೆ, ಅವಂಗೆ ಒಲಿದೆ ನೀನು, ಅವನಿಗೆ ಒಲಿದೆ, ಕೃಪೆಯನ್ನ ಮಾಡಿದೆ. ಅರಳಂಬಿನಲ್ಲೆಚ್ಚ ಕಾಮನನ್ನು ಉರುಹಿದೆ. ಆದ್ರೆ ಅಂತ ಆಯುಧದಿಂದ ನಿನಗೆ ಘಾಸಿಯನ್ನ ಮಾಡಿದಂತ ಬೇಡನಿಗೆ ಒಲಿದೆ. ಮತ್ತೆ ಅರಳಂಬಿನಲ್ಲೆಚ್ಚ ಮಲ್ಲಿಗೆಯ ಬಾಣದಿಂದ ಹೊಡೆದಂತ ನಿನ್ನ ಕಾಮನನ್ನ ನೀನು ಸುಟ್ಟು ಹಾಕಿಬಿಟ್ಟೆ, ಉರುಹಿದೆ, ಸುಟ್ಟು ಹಾಕಿಬಿಟ್ಟೆ. ಇದು ಯಾವ ಲೆಕ್ಕ ನಿಂದು ಏನು ಅಂತೇಳಿ ಕೇಳ್ತಾ ಇದ್ದಾರೆ basavanna ವರು. ಪುರಾಣದ ಕಲ್ಪನೆಯನ್ನ ಇಲ್ಲಿ ತಗೊಂಡು ಬಂದು ಹೇಳ್ತಾ ಇದ್ದಾರೆ ಅವೆಲ್ಲ. ಹೀಗೆ ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸಕ್ಕೊಯ್ದೆ. ಮತ್ತೊಂದು ಉದಾಹರಣೆ, ಹಗಲೆಲ್ಲ ಇರುಳು ಹಗಲೆನ್ನದೆ ಪ್ರಾಣಘಾತಕವ ಮಾಡಿದ ಬೇಡನ ಕೈಲಾಸಕ್ಕೊಯ್ದೆ. ಎಷ್ಟು ಪ್ರಾಣಿ ಹತ್ಯೆ ಮಾಡಿದ್ದ ಬೇಡ, ಅವನನ್ನ ಕೈಲಾಸಕ್ಕೆ ಎತ್ಕೊಂಡು ಹೋಗ್ಬಿಟ್ಟೆ. ಇದು ಯಾವ ಲೆಕ್ಕ? ಮಲ್ಲಿಗೆ ಹೂವಿನಲ್ಲಿ ಹೊಡೆದಂತವನ್ನ ನೀನು ಏನ್ ಮಾಡಿದೆ, ಕಾಮನನ್ನ ಸುಟ್ಟು ಹಾಕ್ಬಿಟ್ಟೆ, ಇವರಿಬ್ರನ್ನು ಕೈಲಾಸಕ್ಕೆ ಎತ್ಕೊಂಡು ಹೋದಲ್ಲ ಏನು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮುಂದೆ ಹೇಳ್ತಾ ಇದ್ದಾರೆ, ಎನ್ನ ನೇತಕ್ಕೆ ಒಲ್ಲೆ ಕೂಡಲ ಸಂಗಮ ದೇವ ಅಂತ ಕೇಳ್ತಾ ಇದ್ದಾರೆ. ನಾನೇನು ಮಾಡಿಲ್ಲ, ನಾನು ಅರಳಂಬಿನಲ್ಲೂ ಹೊಡೆದಿಲ್ಲ ನಿನಗೆ, ಕೂರಂಬಿನಲ್ಲೂ ಹೊಡೆದಿಲ್ಲ, ಪ್ರಾಣಘಾತಕವನ್ನು ಮಾಡಿಲ್ಲ, ಆದ್ರೆ ನನಗೆ ಯಾಕೆ ನೀನು ಒಲ್ಲೆ ಅಂತ ಹೇಳ್ತಾ ಇದ್ದೀಯಾ? ಇವು ಪ್ರಲಾಪನೆಗಳು.
ಸಾಧಕನಲ್ಲಿ ಈ ಒಂದು ಪ್ರಲಾಪಗಳು ಬಂದ್ಬೇಕು ಅಂದ್ರೆ ಆ ಒಂದು ಇಚ್ಛೆ ತುದಿಗಾಲಲ್ಲಿ ನಿಂತಿರ್ಬೇಕು, ನನ್ನ ಸಾಧನೆ ಮಾಡಬೇಕು, ತುಡಿತಾ ಇರಬೇಕು. ಆ ತುಡಿತ ಇದ್ರೂ ಮಾತ್ರ ಮನುಷ್ಯ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಗುರು ಬಸವಣ್ಣನವರು ಇಲ್ಲಿ ಈ ಪೌರಾಣಿಕ ಕಥೆಗಳನ್ನ ತೆಗೆದುಕೊಂಡು ನಮ್ಮನ್ನ ಒಂದು ಸತ್ಪಥದ ಕಡೆಗೆ ತೆಗೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಇಲ್ಲಿ ಕಾಮೆಂಟ್ ಮಾಡೋದ್ರ ಮೂಲಕ ತಮ್ಮ ಒಂದು ಅನುಭವದ ಚಿಂತನೆಗಳನ್ನ ಇಲ್ಲಿ ಹಂಚಿಕೊಳ್ಳಿ. ಇದರ ಕುರಿತು ಇನ್ನೂ ಹೆಚ್ಚಿನ ವಿಚಾರಗಳು ಹೊರಬರಲಿ ಅಂತಕ್ಕಂಥ ಸದಾಶಯ ನನ್ನದು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಧನ್ಯವಾದಗಳು.